ದರ್ಶನ್ ಮಾಡೋದು ಸರಿಯಲ್ಲ.
ನಟ ದರ್ಶನ್ ಜೊತೆ ಮತ್ತೆ ಮತ್ತೆ ಪವಿತ್ರ ಗೌಡ ಹೆಸರು ಸರಸಿ ಹಂಚಿಕೊಳ್ತಾ ಇದೆ.
ಯಾಕಂತಂದ್ರೆ ಈ ಪಾಪ ಹೆಣ್ಮಗಳು ಹೊಟ್ಟಿಲಿದಾಳೆ.
ಈ ಹಿಂದೆ.
ಆರ ಹೊಟ್ಟಿಲಿದಾಳು. ನಾಳೆ ಆಕಿ ಹುಟ್ಟಿದ ಮಕ್ ಮಗಗ ಮಗಳಿಗೆ ತಂದೆ ಅದಾನಂದ್ರೆ ಎಲ್ಲಿ ಹೇಳ್ಬೇಕು, ಯಾರನ್ನು ತೋರಿಸ್ಬೇಕು? ಒಂದನೇದು. ಎರಡನೇದು, ನೀನು ಅನೇಕ ಪ್ರಕಟಣೆಗಳು ಬರತ್ತಾವ, ನಾವು ಟಿ ವಿ ನೋಡ್ ನೋಡ್ತಿರ್ತೇವೆ. ಆರ ಒಮ್ಮೆ ಹೆಣ್ಮಕ್ಳ ಬಗ್ಗೆ ಮಾತಾಡಿದೆ, ಒಮ್ಮೆ ಹೋಟೆಲ್ದಾಗ ಊಟಕ್ಕೆ ಹೋದಾಗ, ಒಮ್ಮೆ ಹೋಟೆಲ್ ಸಪ್ಲೈಯರ್ ಬಡ್ದು ಅವ ಏನೋ ನಿನ್ನ ಹೆಂಡತಿ ನೀನು ಚಲೋ ಇರಲಿ ಅಂತೇಳಿ ಕಾಮೆಂಟ್ ಮಾಡ್ಯಾನ ಅವನ. ಒಂದು ಸ್ವಲ್ಪ ವಿಚಾರ ಮಾಡ್ಬೇಕು. ವಿಚಾರ ಮಾಡಿ ಅವನ ಮ್ಯಾಗ ನೀ ಹತ್ಯೆ ಮಾಡ್ಬೇಕಿತ್ತು. ಆದ್ರೆ ನೀ ಫಿಲಿಮ್ ಸ್ಟಾರ ಅಂದ ಕೂಡಲೇ ನೀ ಏನು ಬೇಕಾದ್ ಮಾಡ್ಬೋದಾ? ಈಗ ನಿನ್ನ ಅಭಿಮಾನಿಗಳು ನಿನ್ನ ಚಪ್ಪಲಿಲಿ ಬಡಿಯ ನೀನು. ನೀ ದರ್ಶನ್ ಏ ನೀನು? ಅಲ್ಲೋ, ನೀ ದರ್ಶನ್ ಹೀರೋ ಅಂದ ಕೂಡಲೇ ನೀ ಏನು ಎಲ್ಲ ಯಾರ ಕ್ಯಾರ ಬಗ್ಗೆ ಮಾತಾಡೋದು, ಹೆಣ್ಮಕ್ಳ ಬಗ್ಗೆ ಮಾತಾಡೋದು? ಪಾಪ ಅವ್ ಈಗ ಅವ್ರ ತಾಯಿ ತಂದೆಗೆ ಗತಿ ಯಾರು? ಒಬ್ಬ ಮಗ, ಒಂದು ವರ್ಷ ಆಗೈತೆ ಮದುವೆ ಆಗಿ, ಮುಂದೆ ಯಾರಿಗೈತಿ? ಒಬ್ಬ ಫಿಲಿಮ್ ಸ್ಟಾರ್ ದರ್ಶನ್ ಬಟ್ ಇದಕ್ಕಿಂತ ಅಣ್ಣ ಅಂತೂ ದೊಡ್ಡ ಫಿಲಿಮ್ ಸ್ಟಾರ್ ಮಗ ಅಂತ. ಒಂದು ವರ್ಷ ಆಗೈತೆ ಮದುವೆ ಆಗಿ. ನಿನ್ನ ಕಡೆ ರೊಕ್ಕ ಐತಿ, ಎಲ್ಲ ಐತಿ, ಹೊರಗೆ ಬರ್ತೀವಿ. ನಿಮ್ಮಂಥ ಸಾಯಿ ಮಠ ಜೈಲ್ನಾಗ ಇಡ್ಬೇಕು. ಫಿಲಿಮ್ ಸ್ಟಾರ್ ಅಂತ ಫಿಲಿಮ್ ಸ್ಟಾರ್ ಮಗ. ದೊಡ್ಡ ಮೈ ಬೆಳೆಸೋ ಬದ್ಮಾ, ಮೈ ಬೆಳೆಸಿ ಬುದ್ಧಿ ಬೆಳೆಸ. ಜಿಮ್ ಅಂತ ಬದನಿಕಾಯಿ ಅಂತ ಹೆಂಗಸರು ಮಾಡತ್ತಾರ ಜಿಮ್. ಬಾಡಿ ಬೆಳೆಸ್ಬಿಟ್ರೆ ದೊಡ್ಡ ನೀ ರಾಯನ ಬಿಟ್ಟೆ. ಜಿಮ್ ಹೋಗ್ಬಿಟ್ರೆ ದೊಡ್ಡ ಪವರ್ ಬಂದ್ಬಿಡ್ತೀನಿ ನಿನಗೆ. ಏನು ನಾಲ್ಕು ಫಿಲಿಮ್ ಸ್ಟಾರ್ ದರ್ಶನ್ ನಾಲ್ಕು, ನನ್ನ ನನಗೆ ನೀ ನಾಲ್ಕು. ಪಾಪ ಹೆಣ್ಮಗಳ ಗತಿ ಏನು? ಫಿಲಿಮ್ ಸ್ಟಾರ್ ದರ್ಶನ್ ಅಂತ ಮಗ ಏನು ಹರ್ಕೋತೆ ಹರ್ಕೋ. ಫಿಲಿಮ್ ಸ್ಟಾರ್ ದರ್ಶನ್ ಏನು ಹರ್ಕೋತೆ ಹರ್ಕೋ.